ಆ ಸೂಚನೆ ಕೊಟ್ಟು ಮ್ಯಾಗ ಒಂದು ವಿಷಯ ಇಟ್ಟಾರ ಅವ್ರು.
ಏನು ವಿಷಯ?
ಏನು ವಿಷಯ ಇಟ್ಟಾರ ಅಂತ ಕೇಳಿದ್ರ, ಆ ಕಂಬಳಿ ಶ್ರೇಷ್ಠ ಅದು ಕ್ಯಾವಿ ಶ್ರೇಷ್ಠ ಅದು?
ಹ್ಞೂ. ಅಥವಾ ಹೌದು, ಇಂಥ ಎರಡು ವಿಷಯ ಇಟ್ಟಾರು.
ಕ್ಯಾವಿ ಉಟ್ಕೊಂಡವ್ರು ಏನು ಪವಾಡ ಮಾಡಿದ್ರು?
ಮಾಡಿದ್ರು.
ಕಂಬಳಿ ಹಾಕೊಂಡವ್ರು ಏನು ಪವಾಡಗಳನ್ನ ಮಾಡಿದ್ರು?
ಹೌದು ಹೌದು.
ಅನ್ನುವಂತ ವಿಷಯಗಳನ್ನ ಇವತ್ತು ಸರಜೋಡಿ ಕಲಾವಂತರು ನಾವು ಬೆಳೆಸಬೇಕಂತ ಹೇಳಿ ಒಂದು ವಿಷಯ ಇಟ್ಟು ಕೂಡಲೇನೆ ನಮ್ಮ ಸರಿಜೋಡಿ ಕಲಾವಂತರು
ಹೇಳಿ ಹಾ ಏನ್ ಮಾಡ್ಯಾರ್ರಿಪ್ಪ?
ಆ ಸರಿಜೋಡಿ ಕಲಾವಂತರು ಆ ಕಂಬಳಿನೇ ಶ್ರೇಷ್ಠ ಐತಿ
ಹ್ಞೂ ಅಂತ ಹೇಳಿ ಹಿಡ್ಕೊಂಡಾರು.
ಕಂಬಳಿ ಕೈಲಾಸದೊಳಗ ಹುಟ್ಟ್ಯಾದ.
ಹುಟ್ಟ್ಯಾದ ಅಂತ ಹೇಳ್ಯಾರು.
ಹೋಮಗಂಬಳಿ, ನೇಮಗಂಬಳಿ, ಮಲ್ಲಗಂಬಳಿ ಅಂತೇಳಿ ಕೈಲಾಸದಾಗ ಹುಟ್ಟುದು.
ಹ್ಞೂ.
ಇದು ಋಷಿಯ ರೋಮಗಳಿಂದ.
ಹೌದು.
ಉದಕ ಮುನಿ, ವಾಯು ಮುನಿ, ಅಗ್ನಿ ಮುನಿ ಋಷಿಗಳಿಂದ, ಆ ಅಗ್ನಿ ಮುನಿ ಋಷಿಗಳ ರೋಮದಿಂದ ಕಂಬಳಿಗಳನ್ನ ಕೈಲಾಸದೊಳಗ ತಯಾರಾದವು ಅಂತಕ್ಕಂಥದ್ದು ನಮ್ ಸರಿಜೋಡಿ ಕಲಾವಂತರು ಹೇಳ್ಯಾರ.
ಹೌದಪ್ಪ ಹೌದು. ಹೇಳ್ಯಾರಲ್ರಿ.
ಇನ್ನು ನಮ್ಮ ಕ್ಯಾವಿ ಎಲ್ಲಿದಿಂದ ಹೊಡ್ತು?
ಎಲ್ಲಿ ಹುಡ್ತು?
ಎಲ್ಲಿದಿಂದ ಹೊಡ್ತ ಅಂತ ಕೇಳಿದ್ರ, ಪಾರ್ವತಿ ಪರಮೇಶ್ವರ ಕೈಲಾಸದೊಳಗ ಕೂತಿದ್ರು ಅಮರಣ್ಣ.
ಹಾ. ಹೌದಪ್ಪ ಹೌದು, ಕುಂತಿದ್ರಲ್ರಿ.
ಕೂತ ಕೂಡಲೇನೆ ಷಣ್ಮುಖ ಬಂದು ಪರಮೇಶ್ವರಗ ನಮಸ್ಕಾರ ಮಾಡ್ದ.
ಹಾ. ಬಂದು ಹೌದಪ್ಪ ಹೌದು, ಮಾಡ್ದಲ್ರಿ.
ಪರಮೇಶ್ವರಗ ನಮಸ್ಕಾರ ಮಾಡ್ದ ಕೂಡಲೇನೆ ಪಾರ್ವತ ದೇವಿ ಕೇಳ್ತಾಳ, ಪ ಷಣ್ಮುಖ, ನೀನು ಪರಮೇಶ್ವರಗ ನಿನ್ನ ತಂದೆಗೆ ನಮಸ್ಕಾರ ಮಾಡ್ದಿ, ಇಲ್ಲಿ ನಾನು ಹಡದಕ್ಕೆ ತಾಯಿ ಅದೀನಿ, ನನಗ್ಯಾಕೆ ನಮಸ್ಕಾರ ಮಾಡ್ಲಿಲ್ಲ ನೀನು?
ಏನತ್ತ? ಹಾ. ಮಾಡ್ದಿ. ಅದೇನೆ. ಹೌದು.
ನಂದ್ ಏನ ಪಾಲದ ನನಗ ಕೊಡುವ ತಂದಳು.
ಅಂದ್ರು.
ಅವಾಗ ಏನು ಮಾಡ್ದ ಷಣ್ಮುಖ ಅಂತ ಕೇಳಿದ್ರ, ಬಾಯಿಲೆ ಹಾಲು ಕಕ್ಕದ.
ಏನು ಮಾಡ್ದ? ಹೌದು.
ಏನ್ ಕಕ್ಕದ?
ಬಾಯಿಲೆ ಹಾಲ ಕಕ್ಕದ.
ತಾಯಿ ಹಾಲು ಕುಡಿದಿರ್ತಕ್ಕಂತ ಹಾಲು ಕಕ್ಕದ.
ಹಾ.
ಆಮೇಲೆ ಏನು ಕಕ್ಕದ ಅಂತ ಕೇಳಿದ್ರ, ರಕ್ತ ಕಕ್ಕದ, ರಕ್ತ ಕಾರದ.
ಹೌದು. ಹೌದು ಹೌದು.
ರಕ್ತದಿಂದ ಯಾವ ಷಣ್ಮುಖನ ರಕ್ತದಿಂದ ಕ್ಯಾವಿ ಹುಟ್ಟದ ಅಂತೇಳಿ ಇದು ನಮ್ಮ ಬಡ್ಡಿ ಪಾಯ ಐತಿ ಅಮರ.
ಹೌದಾ?
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಪ್ರಥಮದಲ್ಲಿ ಬಂದು
ಬಂದು
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಸಮಪ್ರಭಾ
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರೇಪ?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ.
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು
ಅರಿತು ಏಳುನೂರು ವರ್ಷ ಅರಿಯದೆ ಏಳುನೂರು ವರ್ಷ ಜಗತ್ತನ್ನೇ ಸಂಚಾರಗೈದು
ಗೈದು ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂತ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರಪ್ಪ?
ರೇವಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ರೇವಣ್ಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರೀಪ ಇವರು?
ಸೂರಮದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣ ಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕ ಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ತಮ್ಮನಾಗಿ ಗೈದು ಗೈದು ಯಾರೀಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಹೌದು, ಹುಲಜಂತಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿ ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೆಬ್ಬರಾಯ, ಬೀರಮತ್ಯ, ಕನ್ನಮತ್ಯ, ಸಣ್ಣವ ಸೋಮತ್ಯ ಇವರಿಗೆ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು ತಂದೆ ಅಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ್ನ ಪುಣ್ಯ ಉದರದಲ್ಲಿ ಜನಸಿ ಬಂದು ಗಣ್ಯರ ಸಿಂದಗಿ ಒಳಗ ಗಾಂಜಾ ಸೇದಿ ಏನು
ಇವ್ರು ಯಾರೀಪ? ಹೌದಪ್ಪ ಹೌದು, ಯಾರು? ಹೇಳುತ್ತಾ ಹೇಳುತ್ತಾ ಇವ್ರು ಯಾರಪ್ಪ? ಸೋಮತ್ಯ ಸಮರ್ಪಿಸಿ ಇವ್ರು ಯಾರಪ್ಪ? ಜನಸಿ ಬಂದು ಸೇದಿ ಸೇದಿ ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ
ಗಣ್ಯರ ಸಿಂದಗಿ ಒಳಗ ಸಿದ್ಧ ಪತ್ರಿಯನ್ನ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ್ದು ಉಣಿಸಿರ್ತಕ್ಕಂಥವ್ರು ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಎಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಳಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ರೀತಿ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಈ Ingalagi ಗ್ರಾಮದ ಅಡವಿ ವಸ್ತಿ ಒಳಗ
ಹಾ ತಗದು ಯಾರಪ್ಪ? ತಾಲೂಕಿನ ಹೇಳುತ್ತಾ ಹೇಳುತ್ತಾ ಯಾರಿಪ್ಪ ಇವರು? ಯಾರಿಪ್ಪ ನಮ್ಮ ಒಡೆಯ? ಹೌದು ಹೌದು. ಅದೇ ರೀತಿ ತಾಲೂಕಿನ ಯಾವ್ದಪ್ಪ ಗ್ರಾಮ?
ಹೌದು.
ಭಕ್ತರ ಭಕ್ತಿಗೆ ಮೆಚ್ಚಿ ವಾಸವನ್ನು ಮಾಡಿರ್ತಕ್ಕಂಥವ್ರು, ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥವ್ರು ನನ್ನವ್ವ ಗದ್ದಿ ಲಕ್ಷ್ಮೀ ತಾಯಿಯ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ ಅದಕ್ಕ ಮರಣ್ಣ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗದ್ದಿ ಲಕ್ಷ್ಮೀ ತಾಯಿಯ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲದ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳ ಬರಮಾಡಿಕೊಂಡಾರ.
ಯಾರಪ್ಪ ಇವರು? ಹೌದಪ್ಪ ಹೌದು. ಯಾರು? ಸಮರ್ಪಿಸಿ. ಅದೇ ರೀತಿ ಇವ್ರು ಯಾರೀ? ತಾಲೂಕಿನ ಹೇಳಿ ಹೇಳಿ. ಏನಾಯ್ತ್ರಿ ಮಾತಾ? ಆಹಾ, ಏನ್ ಮಾಡ್ಯಾರಪ್ಪ? ಸಲುವಾಗಿ ನಡೀಲ ಅಂತ ಹೇಳಿ ಅವ್ಯಾವ್ರಿ ಎರಡು ಮೇಳ?
ಅವು ಎರಡು ಮೇಳ ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಹಾ, ಇದು ನಮ್ಮದೈತೆ ಬಾಲಕರ ಸಂಘ.
ಇದು ನಮ್ಮ ಸಂಘ ಐತಿ.
ಹೌದು.
ಇನ್ನು ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ ಯಾವ?
ಇನ್ನ ಒಂದ್ ಯಾವ್ದಪ್ಪ? ಹಾ,
ವಿಜಯಪುರ ಜಿಲ್ಲೆಯ ಮುದ್ದೆ ಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಯೋಗಿನಾಥ ಮೋಕ್ಷಿತೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಜಿಲ್ಲೆಯ ಹೌದು ಗ್ರಾಮದ ಸಂಘ.
ಇದು ಸರಿಜೋಡಿ ಕಲಾವಂತರ ಸಂಘ ಐತಿ.
ಹೌದಪ್ಪ ಹೌದು.
ಇವೆರಡೂ ಸಂಘಗಳನ್ನ ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಬರಮಾಡಿಕೊಂಡಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ ಹೌದು.
ಇವೆರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವು ಹೆಂಗಪ್ಪ ಮೇಳ?
ದಿನಾಲು ನಾಡ ಮ್ಯಾಲ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇವತ್ತು ಇಲ್ಲಿಗೆ ಬರಮಾಡಿಕೊಂಡಿರಿ.
ಹೌದು ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಕವ್ರಿಪ್ಪ ಲೋಪದೋಷ?
ಯಾಕಾಗ್ತಾವ ಅಂತ ಕೇಳಿದ್ರ, ಹಾಡುವಂತ ಕಲಾವಿದರಿಗೆ ಆ ದಿನ ಒಂದು ಊರು ಭಂಡಾರ ಬರ್ತಾವ.
ಹ್ಮ್, ಕಲಾವಿದರಿಗೆ ಬರ್ತಾವ.
ಆ ಊರಿಗೆ ಹೋಗ್ತೀವಿ ನಾವು, ಹೋದ ಕೂಡ್ಲೇನೆ ನಮ್ಗ ಊಟ ಹಾಕ್ತಾರ.
ಹಾ, ಹಾಕ್ತಾರ,
ಊಟ ಮಾಡಿದ ಮೇಲೆ ಸುಮ್ಮ ಕುಂದ್ರಕ್ ಬರಲ್ಲ, ಮ್ಯಾಗ ನೀರ್ ಕುಡಿಬೇಕಾಗ್ತದ.
ಹಾಕದ.
ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ, ಅನ್ನಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಹೌದು, ಬೀಳ್ತದ.
ಅದಕ್ಕೆ ಒಂದು ಮಾತು ಹೇಳ್ತಾರ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಏನು ಮಾತಾ? ಹೌದು, ನಾವು ಪದ ಹಾಡಿದ್ರೆ ಹೊಡೆದಂಗ ಆಗಿರ್ಬೇಕಂತದೊಂದು ಟೆಂಟ
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡೋ ರಚನೆ ಆಗ್ತಾವ, ಕೂತ್ ಕೇಳೋರ್ಗೆ ಸೊಂಟ ಬಿಗುವಿತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ.
ಹಾಕವು ಬರ್ತದಲ್ರಿ.
ಕಂಠ ಸೊಂಟ ಇರ್ಲಂದ್ರೆ ಇವೆರಡು ವ್ಯರ್ಥ ಆಗಿ ಹೋಗ್ತಾವ ಅಂತಕ್ಕಂಥದ್ದು ಮಾತು ಹೇಳಿ, ಇವೆರಡೂ ಮೇಲಿನ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ಆ ತಪ್ಪನ್ನದ ಬದಿಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಹೊಂಡುವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಕುಡುಕಿತ ಮುಂಚಿತವಾಗಿ ಕಮಿಟಿಯವರು ಒಂದು ನಿರ್ಣಯ ಮಾಡ್ಯಾರ.
ಹೇಳಿ ಕೂಡ ಒತ್ತಿ ಕೇಳಿಕೊಂಡು ಹಾಡಿ ಏನಾಯ್ತಪ್ಪ?
ಅವರು
ಏನು ನಿರ್ಣಯ ಮಾಡ್ಯಾರು?
ಒಂದು ಹೆಣ್ಣು ಮೇಳ
ಒಂದು ಗಂಡ ಮೇಳ
ಒಂದು ಹೆಣ್ಣು ಮೇಳ, ಒಂದು ಗಂಡು ಮೇಳ, ಇವತ್ತು ಎರಡು ಇಲ್ಲಿಗೆ ಗದ್ದಿ ಲಕ್ಷ್ಮಿ ತಾಯಿ ಜಾತ್ರಾ ನಿಮಿತ್ತದ ಸಲುವಾಗಿ ಬರಮಾಡಿಕೊಂಡಿವಿ.
ಹೌದು.
ಆ ಇಲ್ಲಿ ಅಶಬ್ದಗಳನ್ನ ಬಳಸಬಾರದು, ಮಾತಾಡಬಾರದು.
ಹೌದು ಹೌದು ಅಂತಕ್ಕಂಥದ್ದು ಈಗಾಗಲೇ ಸೂಚನೆ ಕೊಟ್ಟಾರು.
ಸೂಚನೆ ಕೊಟ್ಟಾರ.
ಹಾ.
ಆ ಸೂಚನೆ ಕೊಟ್ಟ ಮ್ಯಾಗ ಒಂದು ವಿಷಯ ಇಟ್ಟಾರ ಅವ್ರು.
ಏನು ವಿಷಯ?
ಏನು ವಿಷಯ ಇಟ್ಟಾರ ಅಂತ ಕೇಳಿದ್ರ, ಆ ಕಂಬಳಿ ಶ್ರೇಷ್ಠ ಅದು ಕ್ಯಾವಿ ಶ್ರೇಷ್ಠ ಅದು.
ಹ್ಞೂ. ಅಥವಾ ಹೌದು, ಇಂಥ ಎರಡು ವಿಷಯ ಇಟ್ಟಾರು.
ಕ್ಯಾವಿ ಉಟ್ಕೊಂಡವ್ರು ಏನು ಪವಾಡ ಮಾಡಿದ್ರು, ಕಂಬಳಿ ಹಾಕೊಂಡವ್ರು ಏನು ಪವಾಡಗಳನ್ನ ಮಾಡಿದ್ರು ಅನ್ನುವಂತ ವಿಷಯಗಳನ್ನ ಇವತ್ತು ಸರಜೋಡಿ ಕಲಾವಂತರು ನಾವು ಬೆಳೆಸಬೇಕಂತ ಹೇಳಿ ಒಂದು ವಿಷಯ ಇಟ್ಟು ಕೂಡಲೇನೆ ನಮ್ಮ ಸರಿಜೋಡಿ ಕಲಾವಂತರು
ಮಾಡಿದ್ರು. ಹೌದು ಹೌದು ಹೇಳಿ ಹಾ ಏನ್ ಮಾಡ್ಯಾರ್ರಿಪ್ಪ?
ಆ ಸರಿಜೋಡಿ ಕಲಾವಂತರು ಆ ಕಂಬಳಿನೇ ಶ್ರೇಷ್ಠ ಐತಿ,
ಹ್ಮ್ ಅಂತ ಹೇಳಿ ಹಿಡ್ಕೊಂಡಾರು.
ಕಂಬಳಿ ಕೈಲಾಸದೊಳಗ ಹುಟ್ಟ್ಯಾದ,
ಹುಟ್ಟ್ಯಾದ ಅಂತ ಹೇಳ್ಯಾರು.
ಹೋಮಗಂಬಳಿ ನೇಮಗಂಬಳಿ ಮಲ್ಲಗಂಬಳಿ ಅಂತೇಳಿ ಕೈಲಾಸದಾಗ ಹುಟ್ಟುದು.
ಹ್ಮ್
ಇದು ಋಷಿಯ ರೋಮಗಳಿಂದ, ಉದಕ ಮುನಿ, ವಾಯು ಮುನಿ, ಅಗ್ನಿ ಮುನಿ ಋಷಿಗಳಿಂದ ಆ ಅಗ್ನಿ ಮುನಿ ಋಷಿಗಳ ರೋಮದಿಂದ ಕಂಬಳಿಗಳನ್ನ ಕೈಲಾಸದೊಳಗ ತಯಾರಾದವು ಅಂತಕ್ಕಂಥದ್ದು ನಮ್ ಸರಿಜೋಡಿ ಕಲಾವಂತರು ಹೇಳ್ಯಾರ.
ಹೌದು. ಹೌದಪ್ಪ ಹೌದು. ಹೇಳ್ಯಾರಲ್ರಿ.
ಇನ್ನು ನಮ್ಮ ಕ್ಯಾವಿ ಎಲ್ಲಿದಿಂದ ಹುಡ್ತು,
ಎಲ್ಲಿ ನೀನ್ ಹುಡ್ತು?
ಎಲ್ಲಿದಿಂದ ಹುಡ್ತ ಅಂತ ಕೇಳಿದ್ರ, ಪಾರ್ವತಿ ಪರಮೇಶ್ವರ ಕೈಲಾಸದೊಳಗ ಕೂತಿದ್ರು ಅಮರಣ್ಣ.
ಹಾ ಹೌದಪ್ಪ ಹೌದು, ಕುಂತಿದ್ರಲ್ರಿ.
ಕೂತ ಕೂಡಲೇನೆ ಷಣ್ಮುಖ ಬಂದು ಪರಮೇಶ್ವರಗ ನಮಸ್ಕಾರ ಮಾಡ್ದ.
ಹಾ ಬಂದು ಹೌದಪ್ಪ ಹೌದು, ಮಾಡ್ದಲ್ರಿ.
ಪರಮೇಶ್ವರಗ ನಮಸ್ಕಾರ ಮಾಡ್ದ ಕೂಡ್ಲೇನೆ ಪಾರ್ವತ ದೇವಿ ಕೇಳ್ತಾಳ, ಪ ಷಣ್ಮುಖ, ನೀನು ಪರಮೇಶ್ವರಗ ನಿನ್ನ ತಂದೆಗೆ ನಮಸ್ಕಾರ ಮಾಡ್ದಿ, ಇಲ್ಲಿ ನಾನು ಹಡದಕ್ಕೆ ತಾಯಿ ಅದೀನಿ, ನನಗ್ಯಾಕೆ ನಮಸ್ಕಾರ ಮಾಡ್ಲಿಲ್ಲ ನೀನು?
ಏನತ್ತ? ಹಾ ಮಾಡ್ದಿ, ಅದೇನೆ? ಹೌದು.
ನಂದು ಏನ ಪಾಲದ ನನಗ ಕೊಡುವ ತಂದಳು.
ಅಂದ್ರು.
ಅವಾಗ ಏನು ಮಾಡ್ದ ಷಣ್ಮುಖ ಅಂತ ಕೇಳಿದ್ರ, ಬಾಯಿಲೆ ಹಾಲು ಕಕ್ಕದ.
ಏನು ಮಾಡ್ದ? ಹೌದು.
ಏನ್ ಕಕ್ಕದ?
ಬಾಯಿಲೆ ಹಾಲ ಕಕ್ಕದ.
ತಾಯಿ ಹಾಲು ಕುಡಿದಿರ್ತಕ್ಕಂತ ಹಾಲು ಕಕ್ಕದ.
ಹಾ
ಆಮೇಲೆ ಏನು ಕಕ್ಕದ ಅಂತ ಕೇಳಿದ್ರ, ರಕ್ತ ಕಕ್ಕದ, ರಕ್ತ ಕಾರದ.
ಹೌದು. ಹೌದು ಹೌದು.
ರಕ್ತದಿಂದ ಯಾವ ಷಣ್ಮುಖನ ರಕ್ತದಿಂದ ಕ್ಯಾವಿ ಹುಟ್ಟದ ಅಂತೇಳಿ ಇದು ನಮ್ಮ ಬಡ್ಡಿ ಪಾಯ ಐತಿ ಅಮರಣ್ಣ.
ಹೌದಾ? ಕ್ಯಾ ಹಿಂಗ ಹುಟ್ಟೈತೆ ನಮಗ್ ಗೊತ್ತದ.
ಅದು ಷಣ್ಮುಖನಿಂದ ಕ್ಯಾವಿ ಹುಟ್ಟ್ಯಾದ.
ಹಾ
ಅದೇ ಕ್ಯಾವಿ ಯಾರು ಹಾಕೊಂಡ್ರು?
ಯಾರು ಹಾಕೊಂಡ್ರು?
ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಹಾಕೊಂಡ.
ಹೌದು.
ಹಾಕೊಂಡು ಎಲ್ಲಿ ಬಂದ?
ಎಲ್ಲಿ ಬಂದ?
ಸಂಚಾರ ಮಾಡ್ಕೊತ ಸಂಚಾರ ಮಾಡ್ಕೊತು ಸೊನ್ನಲಿಗೆ ಎಂಬ ಊರಿಗೆ ಬಂದ.
ಹೌದು ಬಂದ.
ಊರಿಗೆ ಬಂದು ಮೋರಡಿಯ ಮುದ್ದಗೌಡ ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದಿ ಅಂತೇಳಿ ಭಿಕ್ಷೆ ಬೇಡದ ಯಾರು? ರೇವಣ ಸಿದ್ಧ.
ಹೌದಪ್ಪ ಹೌದು, ಬೇಡದ.
ಅವಾಗ ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ನೀಳಕ್ ಬಂದ್ಳು.
ಹ್ಮ್.
ಅವಾಗ ರೇವಣ ಸಿದ್ಧ ಸುಗ್ಗಲ ದೇವಿ ಗರ್ಭಕ್ಕೆ ಕೈ ಹಚ್ಚಿ ಹೇಳ್ತಾನ, ಯವ್ವ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಏನಂತ ಹೇಳಿ? ಹ್ಮ್
ಯಾರು? ರೇವಣ ಸಿದ್ಧ.
ಹೌದು ಹೇಳ್ದ.
ಕ್ಯಾವಿ ಉಟ್ಕೊಂಡಿರ್ತಕ್ಕಂಥ ರೇವಣ ಸಿದ್ಧ ಹೇಳ್ದ.
ಹಾ
ಹೇಳ್ದ ಕೂಡಲೇ ಸುಗ್ಗಲ ದೇವಿ ಕುಲು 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 ನಗಲಕತ್ತಳು.
ಹೌದು, ಯಾಕ್ರಿ?
ಯಾಕ ನಗಲಕತ್ತ ಕೇಳಿದ್ರ, ಸುಗ್ಗಲ ದೇವಿಗೆ ಅರವತ್ತು ಮುಗಿದು ಎಪ್ಪತ್ತು ವಯಸ್ಸು ನಡೆದಿತ್ತು,
ಹಾ ಹೌದು, ಮುದುಕಿ ಆಗ್ಯಾಳ.
ಮುದುಕಿ ಆಗಿದ್ಳು.
ಹ್ಮ್ ಏನತ್ತ?
ಅವಾಗ ರೇವಣ ಸಿದ್ಧ ಗತ್ತಾಳ, ಯಪ್ಪ ನನ್ನ ಮುಕ್ಕಾರ್ಯ ನೋಡು, ನಾ ಮುದುಕಿಯಾಗಿ ನೀನ್ ನನ್ನ ತೊಗಲು ಜೋತ್ ಬಿದ್ದಾವ, ನನ್ನ ತಾಯಿ ಭಾಗ್ಯ ಆಗುವಂತ ಸಮಯ ನನ್ನೊಂದು ಮೀರಿ ಹೋಗ್ಯದ, ಎಲ್ಲ ಪಟ್ಟು ಮುಗ್ದಾವ,
ಹ್ಮ್ ನೋಡು, ಹೌದು, ಮುಗಿದು ಹೋಗ್ಯಾದ.
ನಾಯಿಯಲ್ಲಿ ಹಡಿತೀನೋ ಗುರುನಾಥ್ ಅಂದ್ರು.
ಹೌದು ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ಯಾವಾಗ ನನ್ನ ಹಸ್ತ ಸ್ಪರ್ಶ ನಿನ್ನ ಗರ್ಭಕ್ಕಾಗ್ಯದಂದ ಬಳಕ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ತಾಯಿ ಅಂತೇಳಿ ಹೇಳಿ ಹೋದ.
ಏನ್ ಹೇಳ್ತಾನ? ಅಂದ ಬಳಕ ಹ್ಮ್
ಒಂಬತ್ತು ತಿಂಗಳ ಆರು ದಿವಸಕ್ಕೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ.
ಹೌದು.
ಇದು ಕ್ಯಾವಿ ಉಟ್ಕೊಂಡು ರೇವಣ ಸಿದ್ಧ ಮಾಡಿರ್ತಕ್ಕಂಥ ಪವಾಡದಿಂದ ಯಾರು ಹುಟ್ಟಿ ಬಂದ್ರು?
ಹಿಂಗ ಯಾರು ಹುಟ್ಟಿ ಬಂದ್ರ?
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ ಅಂತಕ್ಕಂಥದ್ದು ಆ ನಮ್ಮ ಪಾಲೈತಿ.
ಹಾ ಐತಿ.
ಅದಕ್ಕೆ ಸರಿಜೋಡಿ ಕಲಾವಂತರು ಕಂಬಳಿದಿಂದ ಯಾರು ಹುಟ್ಟಿದ್ರು, ಆ ಹ್ಯಾಂಗ ಹುಟ್ಟಿದ್ರು ಅಂತಕ್ಕಂಥದ್ದು ನಮ್ಮ ಸರಿಜೋಡಿ ಕಲಾವಂತರು ಹೇಳ್ತಾರ.
ಯಾರ್ಯಾರು ಎಲ್ಲೆಲ್ಲಿ ಹೋದ್ರು ಹೇಳ್ತಾರಲ್ರಿ.
ಇದ್ರೊಳಗೆ ಹೆಚ್ಚು ಮಾಡೋದು ಕಮ್ಮಿ ಮಾಡೋದೇನಿಲ್ಲ, ಯಾವ್ದು ಹೆಚ್ಚಿಲ್ಲ ಕಮ್ಮಿ ಇಲ್ಲ.
ಇಲ್ಲ. ಹಾ
ಖರೆ ವಿಷಯ ಬೆಳಸಂದಾರ ಅವ್ರು.
ಅಂದಾರ.
ವಿಷಯ ಹೆಚ್ಚಾಲಕತ್ರ ಅಂದ್ರ ಮತ್ತ ಅಶಬ್ದಗಳು ಚಾಲು ಆಗ್ತಾವ.
ಆಕವು
ಅಶಬ್ದಗಳು ಮಾತಾಡ್ಬೇಡ ಅಂತ ಹೇಳ್ಯಾರ ಅವರು.
ಹೇಳ್ಯಾರಲ್ರಿ.
ಅದಕ್ಕೆ ಇರ್ಲಿ, ಆ ನಮ್ಗ ಎಷ್ಟು ಭಗವಂತ ಕೊಟ್ಟು ಬುದ್ಧಿ ಕೊಟ್ಟ ನೋಡು, ಅಷ್ಟರ ಮಟ್ಟಿಗೆ ನಾವ್ ಬೆಳೆಸೋದೈತಿ.
ಹಾ ಹೌದ್ ಹೌದು.
ಅವ್ರಿಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನೋಡು, ಬೆಳೆಸ್ತಾರಂತಕ್ಕಂಥದ್ದು ಮಾತು ಹೇಳಿ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ.
ಅವ್ರ ಅಟ್ಟು ಬಳಸ್ತಾರು ಹೇಳಿ ಹೊಕ್ಕದ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.